ಶ್ರೀ ಮಾರುತಿ ಶ್ರೀ ವಿಷ್ಣು ದೇವರ ಮೂರ್ತಿ ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮ. ಕುಕನೂರು ತಾಲೂಕಿನ ಮಂಡಲಗಿರಿ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಹಾಗೂ ಶ್ರೀ ವಿಷ್ಣು ದೇವರ ಮೂರ್ತಿ ಪುನರ್ ಪ್ರತಿಷ್ಠಾಪನೆ ಹಾಗೂ ದೀಪಸ್ತಂಭ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಭಾನುವಾರ ಮತ್ತು ಸೋಮವಾರ ವಿಜೃಂಭಣೆಯಿಂದ ನೆರವೇರಿತು. ಮಂಡಲಗಿರಿ ಗ್ರಾಮದಲ್ಲಿದ್ದ ದೇವಸ್ಥಾನವನ್ನು ನೂತನವಾಗಿ ನಿರ್ವಹಿಸಿ ನೂತನ ದೇವಸ್ಥಾನದಲ್ಲಿ ಶ್ರೀ ಮಾರುತೇಶ್ವರ ಹಾಗೂ ಶ್ರೀ ವಿಷ್ಣು ದೇವರ ಮೂರ್ತಿ ಪುನರ್ ಪ್ರತಿಷ್ಠಾಪನೆ ಹಾಗೂ ದೀಪಸ್ತಂಭ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಭಾನುವಾರ ಸ್ಥಳ ಶುದ್ಧೀಕರಣ, ರಾಪೋಜ್ಞಾ ಪ್ರಕಾರದಲ್ಲಿ ಹವನ, ಪೂರ್ಣಾಹುತಿ, ಜಲದಿವಾಸ, ಧಾನ್ಯ ದಿವಾಸ, ಶಯ್ಯ ದಿವಸ, ಪೂಜಾ ಕಲಾ ಆಹ್ವಾನಿ ಮತ್ತು ಈ ವಿಧಾನಗಳನ್ನು ನೆರವೇರಿಸಿದರು. ಸೋಮವಾರ ಗಣಪತಿ ಹೋಮ, ಮಹಾಸಂಕಲ್ಪ, ಮಾತೃಪೂಜಾ, ದೇವಾನಂದಿ ವಾಸ್ತು ಸ್ಥಾಪನೆ, ಇಂಡಿಕಾವನ ಪೂರ್ಣಾಹುತಿ, ದೇವತಾ ಸ್ಥಾಪನೆ, ಲೋಕಾರ್ಪಣೆ, ಆಶೀರ್ವಾದ ಹಾಗೂ ಮಹಾಪ್ರಸಾದ ಕಾರ್ಯಕ್ರಮವನ್ನ ನೆರವೇರಿಸಲಾಯಿತು. ಈ ಎಲ್ಲಾ ಕಾರ್ಯಕ್ರಮಗಳು ವಾದ್ಯಮೇಳದೊಂದಿಗೆ ಸುಮಂಗಳಿಯರ ಕುಂಭದ ಮೆರವಣಿಗೆಯೊಂದಿಗೆ ವಿಜೃಂಭಣೆಯಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ನಂತರ ವಿಶೇಷ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲ ಸದ್ಭಕ್ತರಿಗೆ ವಿಶೇಷ ಅನ್ನದಾನ ಮಹಾಪ್ರಸಾದದ ಮಹಾದಾಸೋಹ ಆಯೋಜಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮಾರುತೇಶ್ವರ ಸ್ವಾಮಿಯ ಸಕಲ ಸದ್ಭಕ್ತರು ಪಾಲ್ಗೊಂಡು ಧಾರ್ಮಿಕ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿದ ಎಲ್ಲಾ ಸದ್ಭಕ್ತರಿಗೂ ಮಂಡಲಗಿರಿ ಗ್ರಾಮದ ಶ್ರೀ ದೇವಸ್ಥಾನ ಸೇವಾ ಸಮಿತಿಯಿಂದ ಕೃತಜ್ಞತೆಯನ್ನು ಸಲ್ಲಿಸಿದರು ಹಾಗೂ ನೂತನ ದೇವಸ್ಥಾನ ನಿರ್ಮಾಣ ಕಾರ್ಯದಲ್ಲಿ ದಾನ ನೀಡಿದ ಮಹನೀಯರಿಗೆ ಗೌರವಿಸಿ ಸನ್ಮಾನಿಸಲಾಯಿತು.
ಪೂಜೆ ಆಗಿಲ್ರಿ, ಇನ್ನು ಪೂಜೆ ಆಗಿಲ್ಲ. ಅಲ್ಲೇ ಕಾಯಿ ಹೊಡ್ಸೋದು ಅಲ್ಲೇ. ಈಗ ಸಂಜೆ ಮುಂದೆ ಐದರ ತನಕ ಇಲ್ಲಿ ಏನೂ ಇಲ್ರಿ, ಅಲ್ಲಿ ಮಾಡ್ತಾರೆ. ಯಾವ್ದವ ಅವು ಎಲ್ಲ ಚಲೋ. ಒಂದೆರಡು ಹೂವು, ಬಿಳಿ ಹೂವು, ಕೆಂಪು.